ಇದಕ್ಕೆ ಕೌಂಟರ್ ಕೊಡಲಿಕ್ಕೂ ಕೂಡ ಕಾಂಗ್ರೆಸ್ ಸಿದ್ಧವಾಗಿದೆ. ಜನಾಂದೋಲನ ಸಭೆಗಳು ಅಲ್ಲಲ್ಲಿ ನಡೀತಾ ಇವೆ. ನಿನ್ನೆನೂ ಕೂಡ ನಡೆದಿವೆ, ಇವತ್ತು ಕೂಡ ನಡೀತಾ ಇದೆ. ಪಾದಯಾತ್ರೆ ವರ್ಸಸ್ ಜನಾಂದೋಲನ. ಬಿಜೆಪಿ ಮೈಸೂರು ಚಲೋಗೆ ಕಾಂಗ್ರೆಸ್ನಿಂದಲೂ ಕೂಡ ಜನಾಂದೋಲನ ಶುರುವಾಗಿದೆ. ನೋಡಿ, ಬೇಜಾರಾಗೋದು ಇದಕ್ಕೆ. ಅವ್ರು ಪ್ರತಿಭಟನೆ ಮಾಡ್ತಾರೆ ಅಂತ ಇವರು, ಇವರು ಪ್ರತಿಭಟನೆ ಮಾಡ್ತಾರೆ ಅಂತ ಅವರು. ಜನ ಸಾಯ್ತಾ ಇದ್ದಾರೆ, ಸಮಸ್ಯೆಗಳು ಬೆಟ್ಟದಷ್ಟಿವೆ. ನಿನ್ನೆನೂ ಜನಾಂದೋಲನ ಆಗಿತ್ತು ರಾಮನಗರದಲ್ಲಿ, ಇವತ್ತು ಚನ್ನಪಟ್ಟಣದಲ್ಲಿ. ಇಲ್ಲಿ B J P J D S ನಾಯಕರು ಬಂದು ಎಲ್ಲಿ ನಿಲ್ತಾರಲ್ಲ, ಹಿಂದಿನ ದಿವಸ ಅಲ್ಲಿ ಆಗ್ಬಿಟ್ಟಿರುತ್ತೆ. ಇವತ್ತು ರಾಮನಗರಕ್ಕೆ ಹೋಗಿ ನಿಲ್ತಾರೆ, ರಾಮನಗರದಲ್ಲಿ ನಿನ್ನೆ ಆಗಿದೆ. ಅದಾದಮೇಲೆ ನಾಳೆ ಚನ್ನಪಟ್ಟಣಕ್ಕೆ ಹೋಗ್ತಾರೆ, ಚನ್ನಪಟ್ಟಣದಲ್ಲಿ ಇವತ್ತಾಗ್ತಾ ಇದೆ. ಹೀಗೆ ಒಂದು ಕಡೆಗೆ ವಿಪಕ್ಷಗಳ ಪಾದಯಾತ್ರೆ, ಇನ್ನೊಂದು ಕಡೆಗೆ ಇವರ ಜನಾಂದೋಲನ ಕಾಂಗ್ರೆಸ್ದು. ಜನಾಂದೋಲನದ ಮುಖಾಂತರ ಬಿ ಜೆ ಪಿ ನಾಯಕರ ವಿರುದ್ಧ, ಜೆ ಡಿ ಎಸ್ ನಾಯಕರ ವಿರುದ್ಧ ಹರಿಹಾಯಲಿಕ್ಕೆ ನಾಯಕರಿಗೆ ಒಂದು ಅವಕಾಶ. ಜೊತೆಗೇನು ಅಂದರೆ ಗಮನ ಪೂರ್ತಿ ಆ ಕಡೆಗೆ ಹೋಗಬಾರ್ದು ಅನ್ನುವಂಥ ಕಾರಣ ಕಾರಣದಿಂದ, ಜೊತೆಗೇನು ಅಂತಂದರೆ ಇದು ನಮ್ಮ ನಮ್ಮ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ರವಾನಿಸಬಾರ್ದು ಅನ್ನುವಂಥ ಕಾರಣದಿಂದ ಈ ಜನಾಂದೋಲನ ಸಭೆಯನ್ನು ಕಾಂಗ್ರೆಸ್ ಅಲ್ಲಲ್ಲಿ ಹಮ್ಮಿಕೊಂಡಿದೆ. ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಹಾಗೆ ನಮ್ಮ ಪ್ರತಿನಿಧಿ ಸುನಿಲ್ ಇಬ್ಬರು ಕೂಡ ಇದ್ದಾರೆ. ಒಂದು ಕಡೆಗೆ ಈ ಕಾರ್ಯಕ್ರಮಗಳು ಎಷ್ಟು ಮಟ್ಟಿಗೆ ಆಗ್ತಾ ಇವೆ ಅದನ್ನು ನಾವು ತೋರಿಸ್ತಾ ಇದ್ದೀವಿ. ಒಂದು ಕಡೆಗೆ ಏನು ಅಂದರೆ ಪಾದಯಾತ್ರೆ ನಡೀತಾ ಇದೆ, ಇನ್ನೊಂದು ಕಡೆಗೆ ಜನಾಂದೋಲನ ನಡೀತಾ ಇದೆ. ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಂತ ನಾನು ಕಿರಣ್ ಅವ್ರ ಮುಖಾಂತರ ಶುರು ಮಾಡ್ತಾ ಇದ್ದೀನಿ. ಕಿರಣ್, ಬಿಡದಿಯಿಂದ ಶುರುವಾಗಿದೆ ಪಾದಯಾತ್ರೆ. ಬಿಡದಿಯಿಂದ ಇವತ್ತು ರಾಮನಗರ ತನಕ ಹೋಗುತ್ತೆ. ರಾಮನಗರದಲ್ಲಿ ಬಹಿರಂಗ ಸಮಾವೇಶವನ್ನು ಉದ್ದೇಶಿಸಿ ಮಾತಾಡ್ತಾರೆ ನಾಯಕರುಗಳು. ಯಾವ ರೀತಿ ವ್ಯವಸ್ಥೆಗಳಿದೆ, ಎಲ್ಲಿಂದ ಎಲ್ಲಿ ಸಾಗ್ತಾ ಇದೆ, ಸ್ಥಿತಿಗತಿಗಳು ಯಾವ ರೀತಿ ಇದೆ ಕಿರಣ್?
ರಂಗನಾಥ್, ಇನ್ನೊಂದು ಅರ್ಧ ಗಂಟೆಯಲ್ಲಿ ಎರಡನೇ ದಿನದ ಪಾದಯಾತ್ರೆಯನ್ನ ಬಿಡದಿಯಿಂದ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಆರಂಭ ಮಾಡ್ತಾರೆ. ಇಲ್ಲಿ ಇವತ್ತು ಎರಡನೇ ದಿನದ ಆರಂಭದಲ್ಲಿ ವಿಜೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರು ಇಲ್ಲಿ ಬಿಡದಿಯಲ್ಲಿ ತಟ್ಟೆ ಇಡ್ಲಿಯನ್ನ ತಿನ್ನಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡಿದ್ದಾರೆ. ಅಂದ್ರೆ ಕಾರ್ಯಕರ್ತರ ಜೊತೆ ತಟ್ಟೆ ಇಡ್ಲಿಯನ್ನ ತಿಂದು ನಂತರ ತಮಟೆಯನ್ನ ಬಾರಿಸುವ ಮುಖಾಂತರವಾಗಿ ಎರಡನೇ ದಿನದ ಪಾದಯಾತ್ರೆಯನ್ನ ಆರಂಭಿಸ್ತಾರೆ. ಹೀಗಾಗಿ ಬಿಡದಿಯಲ್ಲಿ ಸಂಪೂರ್ಣವಾದಂತಹ ಸಿದ್ಧತೆಯನ್ನ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಮಾಡ್ಕೊಂಡಿದ್ದಾರೆ. ಅಂದ್ರೆ ಪಾದಯಾತ್ರೆಯನ್ನ ಆರಂಭ ಮಾಡುವಂತ ನಿಟ್ಟಿನಲ್ಲಿ ಜನರನ್ನ ಕರೆಸುವಂತದ್ದು, ಉಳಿದಂತಹ ವ್ಯವಸ್ಥೆಗಳಿಗೆ ಅವರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಪೊಲೀಸರು ಕೂಡ ಬೇಕಿರುವಂತಹ ಭದ್ರತಾ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಪಾದ ಕಾರ್ಯಕ್ರಮಗಳು ಕೂಡ ನಿನ್ನೆ ಇವತ್ತು ಕೂಡ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಎರಡು ಮೂರು ಪಕ್ಷಗಳ ಕಾರ್ಯಕರ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತಹ ಕಾರಣಕ್ಕಾಗಿ ಅವರಿಗೆ ಬೇಕಾಗಿರುವಂತಹ ಭದ್ರತಾ ವ್ಯವಸ್ಥೆಯನ್ನು ಅವರು ಕಲ್ಪಿಸಿಕೊಂಡಿದ್ದಾರೆ. ಹೀಗಾಗಿ ಇವತ್ತು ಬಿಡದಿಯಲ್ಲಿ ಆರಂಭ ಆಗುವಂತಹ ಪಾದಯಾತ್ರೆ ಸುಮಾರು ಇಪ್ಪತ್ತು ಕಿಲೋಮೀಟರ್ಗಳ ಕಾಲ ಸಾಗತ್ತೆ. ಕೆಂಗಲ್ನಲ್ಲಿ ಇವತ್ತು ರಾತ್ರಿ ವೇಳೆಗೆ ಎರಡನೇ ದಿನದ ಪಾದಯಾತ್ರೆ ಅಂತ್ಯವಾಗುತ್ತೆ. ಮಾಯಗಾನಹಳ್ಳಿಯಲ್ಲಿ ಕಾರ್ಯಕರ್ತರಿಗೆ ಕಾಫಿ ಬ್ರೇಕ್ ಮತ್ತು ಪದ್ಮಾವತಿ ದೇವಸ್ಥಾನ ರಾಮನಗರ ಇಲ್ಲಿ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಪ್ರಮುಖವಾದಂತಹ ವಿಚಾರ ಅಂದ್ರೆ ರಂಗನಾಥ್, ಇಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಇವತ್ತು ಎರಡನೇ ದಿನದ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಹೀಗಾಗಿ ಯಾಕೆಂದ್ರೆ D C M D K Shivakumar ಮೊನ್ನೆ ದಿನ ಬಿಡದಿಯಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರಿಗೆ ಕೆಲವೊಂದಷ್ಟು ಸವಾಲುಗಳನ್ನು ಹಾಕಿದ್ರು. ಆ ಸವಾಲುಗಳನ್ನ ನಿನ್ನೆ ಸ್ವೀಕಾರ ಮಾಡಿದಂತ ಕುಮಾರಸ್ವಾಮಿ ಇವತ್ತು ರಾಮನಗರದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ರು. ಹಾಗಾಗಿ ಇವತ್ತು ಸಾರ್ವಜನಿಕ ಸಭೆಯಲ್ಲಿ ಕುಮಾರಸ್ವಾಮಿ ಏನೇನು ಭಾಷಣ ಮಾಡ್ತಾರೆ ಅನ್ನುವಂಥ ವಿಚಾರವೂ ಕೂಡ ಒಂದಷ್ಟು ಕುತೂಹಲವನ್ನು ಕೆರಳಿಸಿದೆ.
ಎಸ್
ಇನ್ನೊಂದು ವಿಚಾರ ಅಂದ್ರೆ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಅನುಪಸ್ಥಿತಿ ಇವತ್ತಿನ ಪಾದಯಾತ್ರೆಯಲ್ಲಿದೆ. ಅವರು ಕಾರಟಕ್ಕೆ ತೆರಳುತ್ತಿರುವಂತಹ ಕಾರಣಕ್ಕಾಗಿ ಇವತ್ತಿನ ಪಾದಯಾತ್ರೆ ಗೈರಾಗ್ತಾರೆ. ಹೀಗಾಗಿ ಎರಡನೇ ದಿನದ ಪಾದಯಾತ್ರೆ ಕೆಲವೇ ಹೊತ್ತಲ್ಲಿ ಬಹುತೇಕ ಒಂಬತ್ತು ಮೂವತ್ತರ ನಂತರ ಬಿಡದಿಯಿಂದ ಆರಂಭವಾಗುತ್ತೆ. ರಂಗನಾಥ್.
ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿರಿ. ಈಗ ನಮ್ಮ ಪ್ರತಿನಿಧಿ ಕಿರಣ್ ಹೇಳ್ತಾ ಇದ್ರು ನಿಜ ಏನು ಅಂದರೆ ಕುಮಾರಸ್ವಾಮಿ ಹೇಳಿದ್ದಾರೆ ಯಾವ್ಯಾವ ಪ್ರಶ್ನೆಗಳನ್ನು ಎತ್ತಿದಾರಲ್ಲ ಎಲ್ಲ ಪ್ರಶ್ನೆಗಳಿಗೆ ನಾನು ರಾಮನಗರದಿಂದ ಉತ್ತರ ಕೊಡ್ತೀನಿ ಅಂತ. ಬನ್ನಿ, ಸುನಿಲ್ ನಮ್ಮ ಜೊತೆಗಿದ್ದಾರೆ. ಸುನಿಲ್, ಬಹಳ ಗಮನಿಸಬೇಕಾದಂಥ ಸಂಗತಿ ಎರಡು ಸಂಗತಿಗಳು. ಒಂದು, ರಾಮನಗರದಲ್ಲಿ ನಾನು ಹಲವಾರು ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ಅನ್ನುವಂಥ ಕುಮಾರಸ್ವಾಮಿ ಅವರ ಮಾತು number one. Number two, Preetham Gowda ವಿರುದ್ಧ ಹರಿಹಾಯ್ದಿದ್ದು, ಅದಾದ್ಮೇಲೆ ಪ್ರೀತಮ್ ಗೌಡ ನಾಪತ್ತೆಯಾಗಿದ್ದು, ನಿನ್ನೆ ಇದ್ದಕ್ಕಿದ್ದ ಹಾಗೆ ಪ್ರೀತಮ್ ಗೌಡ ಕಾಣಿಸ್ಕೊಂಡಿದ್ದು, ಹೆಜ್ಜೆ ಹಾಕಿದ್ದು ಎಲ್ಲವನ್ನೂ ಕೂಡ ನಾವು ಗಮನಿಸಿದ್ದೀವಿ. ಇವತ್ತಿನ ಸಭೆಯಲ್ಲೂ ಕೂಡ ಪ್ರೀತಮ್ ಗೌಡ ಪಾಲ್ಗೊಳ್ತಾರಾ ಅಥವಾ ಪ್ರೀತಮ್ ಗೌಡ ಪಾಲ್ಗೊಳ್ಳೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಅವ್ರದ್ದು ಏನು ಅಬ್ಜೆಕ್ಷನ್ ಇಲ್ವಾ? ಏನು ನಡೀತಾ ಇದೆ ಸುನಿಲ್?
ರಂಗನಾಥ್, ಈಗಾಗಲೇನು ಪ್ರೀತಮ್ ಗೌಡ್ರ ವಿಚಾರ ಸೇರಿದಂತೆ ಕೆಲ ವಿಚಾರಗಳಿಗೆ ಏನು ಕುಮಾರಸ್ವಾಮಿ ಅವರು ಬೇಜಾರವನ್ನು ಕೂಡ ವ್ಯಕ್ತಪಡಿಸಿದ್ರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊನೆಗೆ ಅವರು ಕೂಡ ಪಾದಯಾತ್ರೆ ಭಾಗಿಯಾಗ್ತೀವಿ. ಕೇವಲ ಪ್ರೀತಮ್ ಗೌಡ ಅಲ್ಲ, ಮತ್ತೆ ಪ್ರಮುಖವಾಗಿ ಇನ್ನೊಂದು ವಿಚಾರ ಅಂತಂದ್ರೆ ಈ ಒಂದು ಪಾದಯಾತ್ರೆ ಸಂಬಂಧಪಟ್ಟಂತೆ ಒಂದಷ್ಟು ನಮ್ಮನ್ನ ಪರಿಗಣಿಸಿಲ್ಲ ಅನ್ನೋ ವಿಚಾರ ಕುಮಾರಸ್ವಾಮಿ ಅವರು ಒಂದು ರೀತಿ ಆ ಒಂದು ರೀತಿ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಇದಾದ ಬೆನ್ನಲ್ಲಿ ಈಗಾಗಲೇ ಸಾಕಷ್ಟು ಪರ ವಿರೋಧ ವಾಗ್ದಾಳಿಗಳು ವಾಕ್ಸಮರಗಳು ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕೂಡ ಇವತ್ತು ರಾಜ್ಯಕ್ಕೆ ಭೇಟಿಯನ್ನು ಕೂಡ ನೀಡ್ತಾ ಇದ್ದಾರೆ. ಪ್ರಮುಖವಾಗಿ ಈಗಾಗಲೇ ಸಾಲು ಸಾಲು ಈಗಾಗಲೇ ಕಾಂಗ್ರೆಸ್ ಸರ್ಕಾರದ ಮೇಲೆ ಹಗರಣದ ಆರೋಪಗಳು ಕೇಳಿ ಬರ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಕಡೆ ಶಾಸಕರನ್ನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅಂತ ಹೇಳಿ ಈಗಾಗಲೇ ಕಾಂಗ್ರೆಸ್ನ ಶಾಸಕರಿಗಾಗಲೇ ಹೈಕಮಾಂಡ್ಗೆ ದೂರನ್ನು ಕೊಟ್ಟಿದ್ದಾರೆ. ಆ ಒಂದು ವಿಚಾರವಾಗಿ ಈಗಾಗಲೇ ಬರ್ತಾ ಇರುವಂತ ಪ್ರಮುಖವಾಗಿ ಈ ಒಂದು ಮಧ್ಯಾಹ್ನದ ಸಂಜೆ ನಡೆಯುವಂಥ ಸಭೆಯಲ್ಲಿ ಸಾಕಷ್ಟು ಮಹತ್ವದ ಸಭೆಯನ್ನು ಕೂಡ ನಡೆಯುತ್ತೆ ಕಾಂಗ್ರೆಸ್ ನಾಯ ಪಾಳ್ಯದಲ್ಲಿ. ಏನು ಈಗ ಕೆ ಸಿ ವೇಣುಗೋಪಾಲ್ ಆಗ್ಬೋದು, ಸುರ್ಜೇವಾಲ ಅವರು ಕೂಡ ಡಿ ಸಿ ಎಂ ಮತ್ತು ಸಿ ಎಂ ಈ ಒಂದು ಸಭೆಯಲ್ಲಿ ಕೂಡ ಭಾಗಿಯಾಗ್ತಾರೆ. ಪ್ರಮುಖವಾಗಿ ಸಭೆಯಲ್ಲಿ ಅಂತಂದ್ರೆ ಸಾಲು ಸಾಲು ಹಗರಣ ಆಗ್ಬೋದು, ಮೂಡ ಹಗರಣ ಆಗ್ಬೋದು, ವಾಲ್ಮೀಕಿ ಹಗರಣ ಆಗ್ಬೋದು, ಈ ರೀತಿ ಹಗರಣ ಆರೋಪ ಎಂದೇ ಇದರ ವಿಚಾರವಾಗಿ ಧ್ವನಿ ಯಾವ ರೀತಿ ಎತ್ತಬೇಕಾಗುತ್ತೆ, ನಾವೆಲ್ಲ ಕೂಡ ಒಗ್ಗಟ್ಟಿನ ಒಂದು ಸಂದೇಶವನ್ನು ಕೊಡಬೇಕು. ಈ ಸಂದರ್ಭದಲ್ಲಿ ಯಾರು ಕೂಡ ಅನಗತ್ಯ ಹೇಳಿಕೆಗಳನ್ನ ಕೊಡಬಾರ್ದು, ಇದರಿಂದ ಪಕ್ಷಕ್ಕೆ ಮತ್ತೆ ಸರ್ಕಾರಕ್ಕೆ ಸಾಕಷ್ಟು ಹಿನ್ನಡೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಚರ್ಚೆ ಕೂಡ ನಡೆಯುತ್ತೆ. ಅದ ಅದರ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಸಚಿವರು ಒಂದು ಆರರಿಂದ ಎಂಟು ಸಚಿವರು ಶಾಸಕರನ್ನ ಸರಿಯಾಗಿ ಪರಿಗಣಿಸ್ತಾ ಇಲ್ಲ, ಅವರ ಮಾತಿಗೆ ಬೆಲೆಯನ್ನು ಕೊಡ್ತಾ ಇಲ್ಲ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಇವತ್ತಿನ ಸಚಿವರಿಗೆ ಒಂದು ರೀತಿ ವಾರ್ನಿಂಗ್ ಅನ್ನು ಕೊಡುವ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಯಾಕೆಂದ್ರೆ ಈ ಒಂದು ಸಂದರ್ಭ ನೀವು ಒಂದು ಈ ಒಂದು ಸಂದರ್ಭ ಆರೋಪಗಳು ಸಹ ಬಂದಿರುವ ಸಂದರ್ಭದಲ್ಲಿ ನಮ್ಮ ಶಾಸಕರು ನೀವು ಪರಿಗಣಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಂಕಷ್ಟ ಎದುರಾಗುತ್ತೆ.
Yes
ಈ ಒಂದು ಸಂದರ್ಭ ಎಲ್ಲಾ ಸಚಿವರಾಗ್ಬೋದು, ಶಾಸಕರನ್ನ ಪರಿಗಣಿಸಬೇಕಾಗುತ್ತೆ, ಅವರ ಮಾತುಗಳ ಅಹವಾಲುಗಳನ್ನ ಸ್ವೀಕರಿಸಬೇಕು.
okay
ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಖಾತೆಗಳು ಬದಲಾಗುವಂತ ಸಾಧ್ಯತೆಗಳಿದೆ, ಮತ್ತೆ ನೀವು ಸಂಪುಟದಿಂದ ಹೊರಗೆ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿದೆ ಅನ್ನೊಂದು ವಾರ್ನಿಂಗ್ ಕೊಡುವಂತ ಸಾಧ್ಯತೆ ಕೂಡ ದಟ್ಟವಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಜನಾಂದೋಲನ ಸಭೆಯನ್ನು ಕೂಡ ಕೌಂಟರ್ ಆಗಿ ಕಾಂಗ್ರೆಸ್ ಮಾಡ್ತಾ ಇದೆ.
yes yes
ಇವತ್ತು ಚನ್ನಪಟ್ಟಣದಲ್ಲಿ ಒಂದು ಸಭೆ ಕೂಡ ಆರಂಭವಾಗುತ್ತೆ. ಆ ಸಭೆ ಆದ ನಂತರದಲ್ಲಿ ಸಿಎಂ ಆಗ್ಬೋದು, ಡಿ ಸಿ ಎಂ ಅವರ ನೇತೃತ್ವದಲ್ಲಿ ಸುರ್ಜೇವಾಲ ಮತ್ತೆ ಕೆ ಸಿ ವೇಣುಗೋಪಾಲ್ ಅವರ ಜೊತೆ ಒಂದು ಮಹತ್ವದ ಸಭೆ ಕೂಡ ನಡೀತೆ. ಸಭೆಯಲ್ಲಿ ಪ್ರಮುಖ ವಿಚಾರ ಅಂತಂದ್ರೆ ಪಾದಯಾತ್ರೆ ಏನ್ ಮಾಡ್ತಾ ಇದೆ, ವಾಲ್ಮೀಕಿ ಹಗರಣದ ಏನ್ ಆರೋಪಗಳು ಕೇಳಿ ಬರ್ತಾ ಇದೆ, ಇದಕ್ಕೆ ನಾವು ಕೌಂಟರ್ ಏನ್ ಮಾಡಬೇಕಾಗುತ್ತೆ ಇದ್ರ ಪ್ರತಿಯಾಗಿ. ಅಷ್ಟೇ ಅಲ್ಲದೆ ನಾವು ಈ ರೀತಿ ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ನಾವು ಒಗ್ಗಟ್ಟಾಗಿರ್ಬೇಕು ಅನ್ನೋ ಒಂದು ಸಂದೇಶದ ಜೊತೆಗೆ ಶಾಸಕರನ್ನ ಪರಿಗಣಿಸಬೇಕು ಅನ್ನೋ ಒಂದು ಸಚಿವರಿಗೆ ಎಚ್ಚರಿಕೆ ಕೊಡುವಂತ ಸಾಧ್ಯತೆ ಇರುವಂತದ್ದು. ರಂಗನಾಥ್.
ಓಕೆ ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.